ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಪರಮಾತ್ಮ ಶಿವಬಾಬಾ ಜೊತೆ ಶಾಶ್ವತವಾಗಿ ಸಂಪರ್ಕ ಹೊಂದಿದ್ದೇನೆ. ನಾನು ಪರಮ ಸೇನಾಧಿಪತಿಯಿಂದ ಮಾರ್ಗದರ್ಶಿಸಲ್ಪಟ್ಟ ಆಧ್ಯಾತ್ಮಿಕ ಯೋಧ. ನಾನು ದೇವರ ಆಧ್ಯಾತ್ಮಿಕ ಸೈನ್ಯಕ್ಕೆ ಸೇರಿದವನು. ತಂದೆಯ ಸ್ಮರಣೆಯ ಮೂಲಕ ನಾನು ಮಾಯೆಯನ್ನು ಜಯಿಸುತ್ತೇನೆ. ನಾನು ದೈವಿಕ ರಾಜ್ಯವನ್ನು ಸ್ಥಾಪಿಸಲು ಬಾಬಾರ ಶ್ರೀಮತವನ್ನು ಅನುಸರಿಸುತ್ತೇನೆ. ನಾನು ನನ್ನನ್ನು ವಿಶ್ವ ಪರಿವರ್ತನೆಗೆ ಸಾಧನವಾಗಿ ನೋಡುತ್ತೇನೆ. ಬಾಬಾ ನನ್ನ ಮೂಲಕ ಹೊಸ ಜಗತ್ತನ್ನು ಸೃಷ್ಟಿಸುತ್ತಿದ್ದಾರೆ ಎಂದು ನನಗೆ ಪೂರ್ಣ ನಂಬಿಕೆಯಿದೆ. ನಾನು ಆತ್ಮಪ್ರಜ್ಞೆಯ ಸ್ಮರಣೆಯ ಮೂಲಕ ದೇವರ ಪ್ರೀತಿ ಮತ್ತು ಶಕ್ತಿಯನ್ನು ಅನುಭವಿಸುತ್ತೇನೆ. ನಾನು ಶಿವಬಾಬಾರ ವಿಧೇಯ, ಪ್ರೀತಿಯ ಮತ್ತು ಶಕ್ತಿಶಾಲಿ ಮಗು. ಶುದ್ಧತೆಯ ಮೂಲಕ ಸುವರ್ಣಯುಗದ ಪರಿವರ್ತನೆಯನ್ನು ತರುವ ಶಕ್ತಿ ನನಗಿದೆ. ನಾನು ಪರಮಾತ್ಮನನ್ನು ನನ್ನ ನಿಜವಾದ ತಂದೆ, ಶಿಕ್ಷಕ ಮತ್ತು ಸದ್ಗುರು ಎಂದು ಗುರುತಿಸುತ್ತೇನೆ. ನಾನು ಜ್ಞಾನ ಸಾಗರದಿಂದ ಅಪರಿಮಿತ ಜ್ಞಾನ ಮತ್ತು ಶಕ್ತಿಯನ್ನು ಪಡೆಯುತ್ತೇನೆ. ನಾನು ಜಗತ್ತಿಗೆ ವಿಜಯವನ್ನು ತರುವ ದೈವಿಕ ಕಾರ್ಯಾಚರಣೆಯಲ್ಲಿದ್ದೇನೆ. ನಾನು ದೇವರ ಸತ್ಯ ಮತ್ತು ಶಾಂತಿಯ ಸಂದೇಶವಾಹಕ. ನಾನು ಸ್ಮೃತಿಯಲ್ಲಿ ಸ್ಥಿರನಾಗಿರುತ್ತೇನೆ, ಮಾಯೆಯ ಬಿರುಗಾಳಿಗಳಿಂದ ಪ್ರಭಾವಿತನಾಗುವುದಿಲ್ಲ. ನಾನು ದೈವಿಕ ಜ್ಞಾನ ಮತ್ತು ಸೇವೆಯ ಸಾಕಾರ. ನಾನು ಅತ್ಯುನ್ನತರು ತೋರಿಸಿದ ಅತ್ಯುನ್ನತ ಮಾರ್ಗದಲ್ಲಿ ನಡೆಯುತ್ತಿದ್ದೇನೆ. ನಾನು ನಿರಂತರವಾಗಿ ದೈವಿಕ ಆವೃತ್ತಿಗಳನ್ನು ಕೇಳುತ್ತೇನೆ ಮತ್ತು ಮಾತನಾಡುತ್ತೇನೆ. ಬಾಬಾರವರ ಸ್ಮರಣೆಯ ರಕ್ಷಾಕವಚದಿಂದ ನಾನು ನನ್ನನ್ನು ರಕ್ಷಿಸಿಕೊಳ್ಳುತ್ತೇನೆ. ನನಗೆ ಆಧ್ಯಾತ್ಮಿಕ ಗುರಿ ಮತ್ತು ಉದ್ದೇಶವಿದೆ, ಲಕ್ಷ್ಮೀ ಮತ್ತು ನಾರಾಯಣರಂತೆ ಆಗುವುದು. ಶಿವಬಾಬಾ ಮಾತ್ರ ಜ್ಞಾನ ಸಾಗರ ಎಂದು ನಾನು ಅರಿತುಕೊಂಡೆ. ಬಹಳ ಸಮಯದ ನಂತರ ಬಾಬಾ ಕಂಡುಕೊಂಡವನು ನಾನು. ಬಾಬಾರ ಬೆಳಕಿನಿಂದ ನಾನು ಅಜ್ಞಾನದ ನಿದ್ರೆಯಿಂದ ಎಚ್ಚರಗೊಂಡಿದ್ದೇನೆ. ನಾನು ರಾಜರ್ಷಿ, ಆತ್ಮರಾಜ್ಯದ ಅಧಿಪತಿ ಮತ್ತು ಪೂರ್ಣವಾಗಿ ಪರಿಶುದ್ಧ ಆತ್ಮ.
ನಾನು ನಿಜವಾಗಿಯೂ ಯಾರು ಮತ್ತು ನಾನು ಏಕೆ ಬಂದಿದ್ದೇನೆ ಎಂದು ಈಗ ನನಗೆ ಅರ್ಥವಾಗಿದೆ. ದುರ್ಗುಣಗಳ ವಿರುದ್ಧದ ಸೂಕ್ಷ್ಮ ಯುದ್ಧದಲ್ಲಿ ನಾನು ವಿಜಯಶಾಲಿಯಾಗಿದ್ದೇನೆ. ನಾನು ಎಲ್ಲಿಗೆ ಹೋದರೂ ನಾನು ಆಧ್ಯಾತ್ಮಿಕ ಶಕ್ತಿ ಮತ್ತು ಪರಿಶುದ್ಧತೆಯನ್ನು ಹೊರಸೂಸುತ್ತೇನೆ. ಈ ಸಂಗಮ ಯುಗದ ಪ್ರತಿ ಕ್ಷಣವನ್ನು ನಾನು ಗೌರವಿಸುತ್ತೇನೆ. ನಾನು ನೆನಪಿನಲ್ಲಿ ಅಲೌಕಿಕ ಆನಂದವನ್ನು ಅನುಭವಿಸುತ್ತೇನೆ. ನಾನು ಬಾಬಾರ ನಿರಂತರ ಒಡನಾಟದೊಂದಿಗೆ ಮುಂದುವರಿಯುತ್ತೇನೆ. ನಾನು ಆತ್ಮಪ್ರಜ್ಞೆಯ ಆಸನದ ಮೇಲೆ ಕುಳಿತಿದ್ದೇನೆ. ಈ ದೈವಿಕ ಅಧ್ಯಯನದ ಮೂಲಕ ನಾನು ಜ್ಞಾನದ ನಿಧಿಗಳನ್ನು ಸಂಗ್ರಹಿಸುತ್ತೇನೆ. ನಾನು ನನ್ನ ದೇಹ, ಮನಸ್ಸು ಮತ್ತು ಸಂಪತ್ತನ್ನು ದೈವಿಕ ಸೇವೆಗಾಗಿ ಅರ್ಪಿಸುತ್ತೇನೆ. ನಾನು ಸೃಷ್ಟಿಕರ್ತ, ಸೃಷ್ಟಿ ಮತ್ತು ವಿಶ್ವನಾಟಕವನ್ನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಹೃದಯಗಳ ಸಾಂತ್ವನಕಾರನಿಂದ ಆಶೀರ್ವಾದ ಪಡೆಯುತ್ತೇನೆ. ಈ ಅತ್ಯಂತ ಶುಭ ಸಮಯದಲ್ಲಿ ನಾನು ನನ್ನ ಆಧ್ಯಾತ್ಮಿಕ ಜವಾಬ್ದಾರಿಯನ್ನು ಪೂರೈಸುತ್ತಿದ್ದೇನೆ. ನಾನು ಶಿವಬಾಬಾ ಅವರೊಂದಿಗೆ ಪ್ರೀತಿಯ ಮತ್ತು ಶಕ್ತಿಯುತ ಸಂಬಂಧವನ್ನು ಕಾಯ್ದುಕೊಳ್ಳುತ್ತೇನೆ. ನಾನು ನನ್ನ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟು ಶುದ್ಧ ಆಲೋಚನೆಗಳಿಂದ ತುಂಬಿರುತ್ತೇನೆ. ಹೊಸ ಪ್ರಪಂಚವನ್ನು ಸ್ಥಾಪಿಸುವಲ್ಲಿ ನಾನು ದೇವರ ಸಹಾಯಕ. ನಾನು ದುರ್ಗುಣಗಳನ್ನು ಜಯಿಸುವವನು ಮತ್ತು ಲೋಕವನ್ನು ಜಯಿಸುವವನು. ನಾನು ಆತ್ಮಪ್ರಜ್ಞೆಯ ಮೂಲಕ ಸೀಮಿತ ಆಸೆಗಳನ್ನು ನಾಶಮಾಡುತ್ತೇನೆ. ಮಾಯೆಯೊಂದಿಗಿನ ಪ್ರತಿಯೊಂದು ಯುದ್ಧದಲ್ಲೂ ನಾನು ವಿಜಯಶಾಲಿಯಾಗಿದ್ದೇನೆ. ಸೂಕ್ಷ್ಮವಾದ ದುರ್ಗುಣಗಳು ನನ್ನಲ್ಲಿ ಉಳಿಯಲು ನಾನು ಬಿಡುವುದಿಲ್ಲ. ನಾನು ಸಂಬಂಧಗಳು, ವಸ್ತುಗಳು ಮತ್ತು ಹೆಸರು ಖ್ಯಾತಿಯ ಆಸೆಗಳನ್ನು ಜಯಿಸುತ್ತೇನೆ. ಹಳೆಯ ಲೋಕಕ್ಕೆ ನನ್ನನ್ನು ಬಂಧಿಸುವ ಯಾವುದೇ ಆಕರ್ಷಣೆಯಿಂದ ನಾನು ನನ್ನನ್ನು ಮುಕ್ತಗೊಳಿಸಿಕೊಳ್ಳುತ್ತೇನೆ. ಮಾಯೆಯ ಮುಂದೆ ನಾನು ನಿರ್ಭೀತ ಮತ್ತು ಶಕ್ತಿಶಾಲಿ. ಬಾಬಾನಿಂದ ನನ್ನನ್ನು ದೂರ ಎಳೆಯುವ ಯಾವುದೂ ನನಗೆ ಇಷ್ಟವಾಗುವುದಿಲ್ಲ. ನನ್ನ ಮನಸ್ಸು ಮತ್ತು ಇಂದ್ರಿಯಗಳ ಮೇಲೆ ನಿಯಂತ್ರಣ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುತ್ತೇನೆ. ನಾನು ನನ್ನ ಆಲೋಚನೆಗಳ ಒಡೆಯ.
ನಾನು ಬಾಬಾರ ಶ್ರೀಮತವನ್ನು ದೃಢನಿಶ್ಚಯದಿಂದ ಅನುಸರಿಸುತ್ತೇನೆ. ನಾನು ಆಲೋಚನೆಗಳು, ಮಾತುಗಳು ಮತ್ತು ಕಾರ್ಯಗಳಲ್ಲಿ ಶುದ್ಧತೆಯ ಸಾಕಾರ. ನಾನು ನಕಾರಾತ್ಮಕತೆಯ ಪ್ರಭಾವದಿಂದಲೇ ದುರ್ಬಲವಾಗದ ಬಾಬಾರ ಪ್ರಭಾವದಲ್ಲಿ ಸ್ಥಿತನಾಗಿರುವ ಆತ್ಮ. ನಾನು ಬಾಬಾರ ಸಾಧನವಾಗಿ ಇತರರಿಗೆ ನಿರೀಕ್ಷೆಯಿಲ್ಲದೆ ಸೇವೆ ಸಲ್ಲಿಸುತ್ತೇನೆ. ನಾನು ಮಾಯಾವನ್ನು ತಕ್ಷಣ ಗುರುತಿಸುತ್ತೇನೆ ಮತ್ತು ಬಾಬಾರ ಸ್ಮರಣೆಯಿಂದ ಮಾಯೆಯನ್ನು ಸೋಲಿಸುತ್ತೇನೆ. ನಾನು ಎಲ್ಲಾ ಸಮಯದಲ್ಲೂ ನನ್ನ ಜ್ಞಾನದ ಮೂರನೇ ಕಣ್ಣನ್ನು ತೆರೆದಿರುತ್ತೇನೆ. ನಾನು ಬಾಬಾರ ಪ್ರೀತಿಯನ್ನು ಬಯಸುತ್ತೇನೆ. ನಾನು ಹೊಗಳಿಕೆ ಮತ್ತು ನಿಂದನೆಯಿಂದ ಸಂಪೂರ್ಣವಾಗಿ ದೂರವಾಗಿರುತ್ತೇನೆ. ನಾನು ಬಾಬಾರವರನ್ನು ಹೊರತುಪಡಿಸಿ ಬೇರೆ ಯಾರನ್ನೂ ನನ್ನ ನಿಜವಾದ ಒಡನಾಡಿಯಾಗಿ ನೋಡುವುದಿಲ್ಲ. ನಾನು ಆಧ್ಯಾತ್ಮಿಕ ಯೋಧ ಎಂಬ ಅರಿವಿನೊಂದಿಗೆ ಕ್ರಿಯೆಗಳನ್ನು ಮಾಡುತ್ತೇನೆ. ನಾನು ಆಲೋಚನೆಗಳು, ಮಾತುಗಳು ಅಥವಾ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ. ನಾನು ಅಹಂಕಾರದ ಎಲ್ಲಾ ಸೂಕ್ಷ್ಮ ಕುರುಹುಗಳನ್ನು ತ್ಯಜಿಸುತ್ತೇನೆ. ನಾನು ಆಧ್ಯಾತ್ಮಿಕವಾಗಿ ಪ್ರಯೋಜನಕಾರಿಯಾದ ಮಾತುಗಳನ್ನು ಮಾತ್ರ ಮಾತನಾಡುತ್ತೇನೆ. ನಾನು ಯಾವುದೇ ಕೆಟ್ಟದ್ದನ್ನು ಕೇಳುವುದಿಲ್ಲ, ಕೆಟ್ಟದ್ದನ್ನು ಮಾತನಾಡುವುದಿಲ್ಲ ಮತ್ತು ಯಾವುದೇ ಕೆಟ್ಟದ್ದನ್ನು ನೋಡುವುದಿಲ್ಲ. ನಾನು ಬ್ರಾಹ್ಮಣ ಜೀವನದ ಸಮಗ್ರತೆ, ಶುದ್ಧತೆ ಮತ್ತು ಘನತೆಯಿಂದ ಬದುಕುತ್ತೇನೆ. ನನ್ನನ್ನು ಮತ್ತು ಇತರರನ್ನು ರಕ್ಷಿಸುವ ಆಧ್ಯಾತ್ಮಿಕ ಕಂಪನಗಳನ್ನು ನಾನು ಸೃಷ್ಟಿಸುತ್ತೇನೆ. ನಾನು ಪ್ರತಿದಿನ ನನ್ನ ಆಂತರಿಕ ಸೂಕ್ಷ್ಮ ಸ್ವಭಾವವನ್ನು ಪರಿಶೀಲಿಸುತ್ತೇನೆ ಮತ್ತು ಬದಲಾಯಿಸುತ್ತೇನೆ. ಕ್ರಿಯೆಗಳ ಸಮಯದಲ್ಲಿಯೂ ಸಹ ನಾನು ಬಾಬಾರ ಸ್ಮರಣೆಯಲ್ಲಿ ಮುಳುಗಿರುತ್ತೇನೆ. ನಾನು ಸೂಕ್ಷ್ಮ ಬಾಂಧವ್ಯದ ಬಲೆಗಳನ್ನು ಗುರುತಿಸುತ್ತೇನೆ ಮತ್ತು ಅವುಗಳನ್ನು ಮುರಿಯುತ್ತೇನೆ. ನಾನು ಯೋಗದ ಬೆಂಕಿಯಲ್ಲಿ ದುರ್ಗುಣದ ಬೀಜಗಳನ್ನು ಸುಡುತ್ತೇನೆ. ಬಾಬಾರವರ ಸಹಾಯದಿಂದ ನಾನು ದೌರ್ಬಲ್ಯಗಳನ್ನು ಶಕ್ತಿಗಳನ್ನಾಗಿ ಪರಿವರ್ತಿಸುತ್ತೇನೆ. ನಾನು ಮಾಯೆಯನ್ನು ಧೈರ್ಯ ಮತ್ತು ಆಧ್ಯಾತ್ಮಿಕ ಬುದ್ಧಿವಂತಿಕೆಯಿಂದ ಎದುರಿಸುತ್ತೇನೆ. ನಾನು ನನ್ನ ಮೂಲ ಸ್ವಭಾವವಾದ ಶಾಂತಿ ಮತ್ತು ಶಕ್ತಿಯನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ದೇವತೆಯಾಗುವ ಉನ್ನತ ಗುರಿಯನ್ನು ನಿರಂತರವಾಗಿ ಇಟ್ಟುಕೊಳ್ಳುತ್ತೇನೆ. ನಾನು ಭೂಮಿಯ ಮೇಲೆ ಸ್ವರ್ಗದ ಸ್ಥಾಪನೆಗೆ ಸಾಧನ.
ಬಾಬಾರವರು ಜಗತ್ತಿಗೆ ತಮ್ಮ ಪರಿಚಯವನ್ನು ನೀಡಲು ನಾನು ಸಹಾಯ ಮಾಡುತ್ತೇನೆ. ನಾನು ಆಲೋಚನೆಗಳು, ಮಾತುಗಳು ಮತ್ತು ಕಾರ್ಯಗಳ ಮೂಲಕ ಪೂರ್ಣ ಸಮರ್ಪಣೆಯೊಂದಿಗೆ ಸೇವೆ ಮಾಡುತ್ತೇನೆ. ನಾನು ಸುವರ್ಣಯುಗದ ಸಾಮ್ರಾಜ್ಯದ ಅಡಿಪಾಯವನ್ನು ನಿರ್ಮಿಸುತ್ತಿದ್ದೇನೆ. ನಾನು ಶ್ರೀಮತದ ಪ್ರಕಾರ ನನ್ನ ದೇಹ, ಮನಸ್ಸು ಮತ್ತು ಸಂಪತ್ತಿನಿಂದ ಸೇವೆ ಮಾಡುತ್ತೇನೆ. ನಾನು ಶ್ರೀಮತದ ಪ್ರಕಾರ ಬಾಬಾರವರ ವಿಶ್ವ ನವೀಕರಣದ ಕಾರ್ಯದೊಂದಿಗೆ ಐಕ್ಯನಾಗಿರುತ್ತೇನೆ. ನಾನು ಉನ್ನತ ಕಂಪನಗಳ ಮೂಲಕ ಪ್ರತಿ ಆತ್ಮಕ್ಕೂ ಪ್ರಯೋಜನವನ್ನು ತರುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಹಂತದ ಮೂಲಕ ಬಾಬಾರವರ ಸಂದೇಶವನ್ನು ವಿತರಿಸುತ್ತೇನೆ. ನಾನು ಮುಂಬರುವ ಕಾಲದ ಪರಿವರ್ತನೆಗೆ ಇತರರನ್ನು ಜಾಗೃತಗೊಳಿಸುತ್ತೇನೆ. ನಾನು ನನ್ನ ಸಹೋದರ ಸಹೋದರಿಯರನ್ನು ಬಾಬಾರ ಜ್ಞಾನದಿಂದ ಜಾಗೃತಗೊಳಿಸುತ್ತೇನೆ. ಇದು ಸಂಗಮಯುಗ ಎಂದು ಇತರರು ಅರ್ಥಮಾಡಿಕೊಳ್ಳಲು ನಾನು ಸಹಾಯ ಮಾಡುತ್ತೇನೆ. ನನ್ನ ದೈವಿಕ ಪಾತ್ರದ ಮೂಲಕ ನಾನು ತಂದೆಯನ್ನು ಬಹಿರಂಗಪಡಿಸುತ್ತೇನೆ. ನಾನು ಇತರರನ್ನು ಬಾಬಾರಿಂದ ತಮ್ಮ ಆನುವಂಶಿಕತೆಯನ್ನು ಪಡೆಯಲು ಪ್ರೇರೇಪಿಸುತ್ತೇನೆ. ನಾನು ಬಡ ಮತ್ತು ವಿನಮ್ರ ಆತ್ಮಗಳನ್ನು ಆಧ್ಯಾತ್ಮಿಕ ಕೋಟ್ಯಾಧಿಪತಿಗಳನ್ನಾಗಿ ಮಾಡುತ್ತೇನೆ. ನಾನು ನಿಜವಾದ ಆಧ್ಯಾತ್ಮಿಕ ಸೇವೆಯ ಮೂಲಕ ಭಾರತವನ್ನು ಉನ್ನತೀಕರಿಸುತ್ತೇನೆ. ನಾನು ಪೂರ್ಣ ಪ್ರೀತಿ ಮತ್ತು ಪ್ರಾಮಾಣಿಕತೆಯಿಂದ ದೇವರ ಯಜ್ಞದಲ್ಲಿ ಭಾಗವಹಿಸುತ್ತೇನೆ. ನಾನು ಜ್ಞಾನವನ್ನು ದಾನ ಮಾಡುವ ಮೂಲಕ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತೇನೆ. ನನ್ನ ಪರಿಶುದ್ಧತೆಯ ಮೂಲಕ ನಾನು ಇತರರಿಗೆ ಸತ್ಯದ ಮಾರ್ಗವನ್ನು ತೋರಿಸುತ್ತೇನೆ. ನಾನು ನನ್ನ ಬ್ರಾಹ್ಮಣ ಕುಟುಂಬದೊಂದಿಗೆ ವಿಶ್ವ ಸೇವೆಗಾಗಿ ಯೋಜನೆಗಳನ್ನು ಮಾಡುತ್ತೇನೆ. ಮಾತುಗಳು ಮಾತನಾಡದಿದ್ದರೂ ಸಹ ನಾನು ಕಂಪನಗಳ ಮೂಲಕ ಸೇವೆ ಮಾಡುತ್ತೇನೆ. ನಾನು ಬಾಬಾ ಅವರ ಜ್ಞಾನದ ರತ್ನಗಳನ್ನು ಅನೇಕ ಆತ್ಮಗಳಿಗೆ ದಾನ ಮಾಡುತ್ತೇನೆ. ನಾನು ಭಕ್ತಿಯ ಮಾರ್ಗವನ್ನು ತೊರೆದು ಜ್ಞಾನದ ಮಾರ್ಗವನ್ನು ಅನುಸರಿಸಲು ಆತ್ಮಗಳನ್ನು ಪ್ರೇರೇಪಿಸುತ್ತೇನೆ. ನಾನು ಕೊನೆಯವರೆಗೂ ಆಧ್ಯಾತ್ಮಿಕ ಸೇವೆಯಲ್ಲಿ ದಣಿವರಿಯದೆ ಇರುತ್ತೇನೆ. ನಾನು ಇತರ ಹೃದಯಗಳಲ್ಲಿ ದೈವಿಕ ಜ್ಞಾನದ ಬೀಜಗಳನ್ನು ಬಿತ್ತುತ್ತೇನೆ. ನಾನು ನನ್ನ ಬ್ರಾಹ್ಮಣ ಕುಟುಂಬದೊಂದಿಗೆ ವಿಶ್ವ ಸೇವೆಗಾಗಿ ಯೋಜನೆಗಳನ್ನು ಮಾಡುತ್ತೇನೆ. ಮಾತುಗಳು ಮಾತನಾಡದಿದ್ದರೂ ಸಹ ನಾನು ಕಂಪನಗಳ ಮೂಲಕ ಸೇವೆ ಮಾಡುತ್ತೇನೆ.
ನಾನು ಬಾಬಾ ಅವರ ಜ್ಞಾನದ ರತ್ನಗಳನ್ನು ಅನೇಕ ಆತ್ಮಗಳಿಗೆ ದಾನ ಮಾಡುತ್ತೇನೆ. ನಾನು ಜ್ಞಾನದ ಮಾರ್ಗವನ್ನು ಅನುಸರಿಸಲು ಆತ್ಮಗಳನ್ನು ಪ್ರೇರೇಪಿಸುತ್ತೇನೆ. ನಾನು ಕೊನೆಯವರೆಗೂ ಆಧ್ಯಾತ್ಮಿಕ ಸೇವೆಯಲ್ಲಿ ದಣಿವರಿಯದೆ ಇರುತ್ತೇನೆ. ನಾನು ಇತರ ಹೃದಯಗಳಲ್ಲಿ ದೈವಿಕ ಜ್ಞಾನದ ಬೀಜಗಳನ್ನು ಬಿತ್ತುತ್ತೇನೆ. ನಾನು ಶಾಂತಿ ಮತ್ತು ಸಂತೋಷದ ರಾಜ್ಯವನ್ನು ನಿರ್ಮಿಸುವಲ್ಲಿ ಸಹಕರಿಸುತ್ತೇನೆ. ನಾನು ಬಾಬಾ ಅವರನ್ನು ಸ್ಮರಣೆಯ ಮೂಲಕ ವಿಶ್ವ ಪರಿವರ್ತನೆಯಲ್ಲಿ ಸಹಾಯ ಮಾಡುತ್ತೇನೆ. ನಾನು ಇಪ್ಪತ್ತೊಂದು ಜನ್ಮಗಳಿಗೆ ಭವಿಷ್ಯವನ್ನು ನಿರ್ಮಿಸುತ್ತಿದ್ದೇನೆ ಎಂಬ ಅರಿವು ನನಗಿದೆ. ನಾನು ದೇವರ ಸೈನ್ಯದ ಭಾಗವಾಗಿದ್ದೇನೆ ಎಂಬ ಅರಿವಿನೊಂದಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ನನ್ನ ಆಲೋಚನೆಗಳ ಮೂಲಕ ಸುವರ್ಣಯುಗದ ಕಂಪನಗಳನ್ನು ಹರಡುತ್ತೇನೆ. ನಾನು ಯೋಗಿಯಾಗಿ ಬದುಕುತ್ತೇನೆ ಮತ್ತು ಯೋಗಿಯಾಗಿ ಸೇವೆ ಸಲ್ಲಿಸುತ್ತೇನೆ. ಸೇವೆಯನ್ನು ಹೇಗೆ ಹೆಚ್ಚಿಸುವುದು ಎಂಬುದರ ಕುರಿತು ನಾನು ನಿರಂತರವಾಗಿ ಯೋಚಿಸುತ್ತೇನೆ. ನಾನು ವೈವಿಧ್ಯ ವೃಕ್ಷದಲ್ಲಿ ಬ್ರಾಹ್ಮಣ ಕುಲವನ್ನು ಪ್ರತಿನಿಧಿಸುತ್ತೇನೆ. ನಾನು ಬಾಬಾರವರ ಸಂಪತ್ತಿನ ಟ್ರಸ್ಟಿಯಾಗಿದ್ದೇನೆ ಮತ್ತು ಅವುಗಳನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ. ನಾನು ಬಾಬಾರವರ ಶುದ್ಧೀಕರಣ ಮತ್ತು ನವೀಕರಣದ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೇನೆ. ಸಮಯ ಕಡಿಮೆ ಎಂಬ ಆಳವಾದ ಅರಿವಿನೊಂದಿಗೆ ನಾನು ಸೇವೆ ಸಲ್ಲಿಸುತ್ತೇನೆ. ನಾನು ಶುದ್ಧತೆಯ ಅತ್ಯುನ್ನತ ಬ್ರಾಹ್ಮಣ ಧರ್ಮವನ್ನು ಎತ್ತಿಹಿಡಿಯುತ್ತೇನೆ. ನಾನು ದೈವಿಕ ಸದ್ಗುಣಗಳು ಮತ್ತು ತತ್ವಗಳ ಜ್ಯೋತಿದಾರಿ. ನಾನು ಆಧ್ಯಾತ್ಮಿಕ ರಾಜಮನೆತನದ ಘನತೆಯಲ್ಲಿ ಬದುಕುತ್ತೇನೆ. ನಾನು ನನ್ನ ಆಲೋಚನೆ, ಮಾತು ಮತ್ತು ನಡೆಗಳಲ್ಲಿ ಶುದ್ಧತೆ ಹಾಗೂ ಸಂಯಮವನ್ನು ಸಂಪೂರ್ಣವಾಗಿ ಕಾಪಾಡುತ್ತೇನೆ. ನಾನು ನನ್ನ ದೃಷ್ಟಿಯನ್ನು ಉನ್ನತ ಮತ್ತು ಶುದ್ಧವಾಗಿರಿಸುತ್ತೇನೆ. ನನ್ನ ತ್ಯಾಗ ಮತ್ತು ಪ್ರೀತಿಯ ಜೀವನದ ಮೂಲಕ ನಾನು ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ನಾನು ಬ್ರಾಹ್ಮಣ ಜೀವನದ ನಡವಳಿಕೆಯ ಸಂಹಿತೆಯನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ಹೃದಯದಲ್ಲಿ ಶುದ್ಧ, ಕಾರ್ಯಗಳಲ್ಲಿ ಸತ್ಯ ಮತ್ತು ದೃಷ್ಟಿಯಲ್ಲಿ ಶುದ್ಧ. ನಾನು ಈ ಸಂಗಮಯುಗದ ಜನ್ಮದ ಪವಿತ್ರತೆಯನ್ನು ರಕ್ಷಿಸುತ್ತೇನೆ. ನಾನು ಆಧ್ಯಾತ್ಮಿಕ ಸಭ್ಯತೆ ಮತ್ತು ಅಲಂಕಾರದ ಹಾದಿಯಲ್ಲಿ ನಡೆಯುತ್ತೇನೆ. ನಾನು ಜಗತ್ತಿಗೆ ಸತ್ಯದ ಕನ್ನಡಿ. ನಾನು ಬಾಬಾರ ಶುದ್ಧ ಮತ್ತು ಪ್ರಾಮಾಣಿಕ ಮಗು.
ನಾನು ಅಶುದ್ಧ ಕುಟುಂಬ ಮಾರ್ಗವನ್ನು ತ್ಯಜಿಸಿ ದೇವರ ಕುಟುಂಬವನ್ನು ಪ್ರವೇಶಿಸಿದ್ದೇನೆ. ನಾನು ಒಬ್ಬ ತಂದೆಗೆ ನಂಬಿಕಸ್ಥನಾಗಿದ್ದೇನೆ, ಬೇರೆ ಯಾರಿಗೂ ಅಲ್ಲ. ನಾನು ಶುದ್ಧತೆಯ ಪ್ರತಿಜ್ಞೆಯನ್ನು ಅತ್ಯುನ್ನತ ನಿಧಿಯಾಗಿ ಹೊಂದಿದ್ದೇನೆ. ನನ್ನ ಸಂಬಂಧಗಳು ಮತ್ತು ಜವಾಬ್ದಾರಿಗಳಲ್ಲಿ ನಾನು ದೈವತ್ವವನ್ನು ಪ್ರತಿಬಿಂಬಿಸುತ್ತೇನೆ. ನನ್ನ ಆಧ್ಯಾತ್ಮಿಕ ಸ್ವಭಾವದ ಮೂಲಕ ನಾನು ಸುಗಂಧವನ್ನು ಹರಡುತ್ತೇನೆ. ನಾನು ಇತರರಿಗೆ ಸತ್ಯ ಮತ್ತು ಮೌಲ್ಯಗಳ ಜೀವನವನ್ನು ನಡೆಸಲು ಸ್ಫೂರ್ತಿ ನೀಡುತ್ತೇನೆ. ನಾನು ಎಲ್ಲಾ ದೈಹಿಕ ಧರ್ಮಗಳು ಮತ್ತು ಗುರುತುಗಳನ್ನು ಮೀರಿದವನು. ಹಳೆಯ ಸಂಸ್ಕಾರಗಳ ಸೆಳೆತದಿಂದ ನಾನು ಪ್ರಭಾವಿತನಾಗಿರುವುದಿಲ್ಲ. ನಾನು ಭ್ರಮೆಯ ಜಾಲದಿಂದ ಮುಕ್ತನಾಗಿದ್ದೇನೆ. ಜಗತ್ತಿನೊಂದಿಗೆ ವ್ಯವಹರಿಸುವಾಗ ನಾನು ಆಲೋಚನೆಗಳಲ್ಲಿ ಶುದ್ಧನಾಗಿರುತ್ತೇನೆ. ನಾನು ಎಂದಿಗೂ ಇತರರ ಕಂಪನಗಳ ಪ್ರಭಾವಕ್ಕೆ ಒಳಗಾಗುವುದಿಲ್ಲ. ನಾನು ಶಾಂತಿ ಮತ್ತು ಸರಳತೆಯ ಕಂಪನಗಳನ್ನು ಹೊರಸೂಸುತ್ತೇನೆ. ನಾನು ಕಮಲದಂತೆ ಬದುಕುತ್ತೇನೆ, ನಿರ್ಲಿಪ್ತವಾಗಿದ್ದರೂ ತೊಡಗಿಸಿಕೊಂಡಿದ್ದೇನೆ. ನಾನು ಯೋಗಿ ಆತ್ಮ, ಭೂತ ಮತ್ತು ವರ್ತಮಾನದ ಕಲ್ಮಶಗಳಿಂದ ಬೇರ್ಪಟ್ಟಿದ್ದೇನೆ. ನಾನು ಆಧ್ಯಾತ್ಮಿಕ ಅರಿವಿನೊಂದಿಗೆ ಮಾತನಾಡುತ್ತೇನೆ, ನಡೆಯುತ್ತೇನೆ ಮತ್ತು ಯೋಚಿಸುತ್ತೇನೆ. ನಾನು ಬಾಬಾರ ಪ್ರೀತಿಯಲ್ಲಿ ಲೀನನಾಗಿರುತ್ತೇನೆ, ಎಲ್ಲ ದೌರ್ಬಲ್ಯಗಳನ್ನು ಮರೆತುಬಿಡುತ್ತೇನೆ. ನಾನು ಸ್ಮರಣೆಯ ಮೂಲಕ ವಾತಾವರಣವನ್ನು ಶುದ್ಧೀಕರಿಸುತ್ತೇನೆ. ನಾನು ನಿರಂತರವಾಗಿ ನನ್ನ ಸುತ್ತಲೂ ಶುದ್ಧತೆಯ ಪ್ರಭಾವಲಯವನ್ನು ಸೃಷ್ಟಿಸುತ್ತೇನೆ. ನಾನು ಈ ಜಗತ್ತಿನಲ್ಲಿ ನಡೆಯುತ್ತೇನೆ, ಆದರೆ ದೈವಿಕ ಜಗತ್ತಿಗೆ ಸೇರಿದವನು. ನಾನು ನನ್ನ ಖಾತೆಯನ್ನು ಇಪ್ಪತ್ತೊಂದು ಜನ್ಮಗಳಿಗೆ ಪೂರ್ಣವಾಗಿಸುತ್ತಿದ್ದೇನೆ. ನಾನು ಬಾಬಾಗೆ ಪ್ರತಿಯೊಂದು ಕ್ರಿಯೆಯನ್ನು ಅರ್ಪಿಸುತ್ತೇನೆ, ಅದನ್ನು ಶುದ್ಧ ಮತ್ತು ಪವಿತ್ರವಾಗಿಡುತ್ತೇನೆ. ನಾನು ಪ್ರತಿಯೊಂದು ಆತ್ಮವನ್ನು ದೇವರ ಮಗುವಿನಂತೆ ಶುದ್ಧ ದೃಷ್ಟಿಯೊಂದಿಗೆ ಪರಿಗಣಿಸುತ್ತೇನೆ. ನಾನು ಬಾಬಾ ಅವರನ್ನು ಏಕೈಕ ಮಾರ್ಗದರ್ಶಕ ಎಂದು ನೋಡುತ್ತೇನೆ. ನಾನು ಅಶುದ್ಧತೆಯ ಸೂಕ್ಷ್ಮ ಕುರುಹುಗಳನ್ನು ಸಹ ತಪ್ಪಿಸುತ್ತೇನೆ. ನಾನು ಒಳಗಿನಿಂದ ಆಧ್ಯಾತ್ಮಿಕವಾಗಿ ಶುದ್ಧನಾಗಿರುತ್ತೇನೆ. ನಾನು ದೈವಿಕ ಸ್ವಾಭಿಮಾನ ಹೊಂದಿರುವ ಆತ್ಮದ ಉದಾಹರಣೆ. ನಾನು ಈ ಕಬ್ಬಿಣಯುಗದ ಜೀವನವನ್ನು ಸುವರ್ಣಯುಗವಾಗಿ ಪರಿವರ್ತಿಸುತ್ತೇನೆ. ಜ್ಞಾನ ಮತ್ತು ಯೋಗದ ಮೂಲಕ ನನ್ನ ಬುದ್ಧಿಯನ್ನು ತುಕ್ಕು ಹಿಡಿಯದಂತೆ ನೋಡಿಕೊಳ್ಳುತ್ತೇನೆ.
ನಾನು ಆಧ್ಯಾತ್ಮಿಕ ರಾಜ, ನನ್ನ ಇಂದ್ರಿಯಗಳು ಮತ್ತು ಆಸೆಗಳನ್ನು ಜಯಿಸುವವನು. ನಾನು ಬಾಬಾರ ಸೇವೆಯಲ್ಲಿ ಎಲ್ಲ ಆಸ್ತಿಗಳನ್ನು ಬಳಸುವ ಟ್ರಸ್ಟಿ. ನಾನು ದೇವರ ನೇರ ಮಗು ಎಂಬ ಗೌರವದಿಂದ ಬದುಕುತ್ತೇನೆ. ಬಾಬಾ ನನ್ನೊಂದಿಗಿದ್ದಾರೆಂದು ತಿಳಿದು ನಾನು ಹರ್ಷ ಚಿತ್ತದಿಂದ ಮತ್ತು ರಾಜಮನೆತನದಿಂದ ಇರುತ್ತೇನೆ. ನಾನು ಸ್ವಾಭಿಮಾನ ಮತ್ತು ಪರಿಶುದ್ಧತೆಯ ಸಿಂಹಾಸನದ ಮೇಲೆ ಕುಳಿತಿದ್ದೇನೆ. ನಾನು ತಂದೆಯಂತೆಯೇ ನಿರ್ಲಿಪ್ತ ಮತ್ತು ಪ್ರೀತಿಯವನಾಗಿದ್ದೇನೆ. ನಾನು ತೃಪ್ತಿಯ ರತ್ನ, ಪ್ರತಿಯೊಂದು ಸನ್ನಿವೇಶದ ಮೂಲಕವೂ ಹೊಳೆಯುತ್ತಿದ್ದೇನೆ. ನಾನು ನನ್ನ ಹಣೆಬರಹದ ಮಾಸ್ಟರ್ ಸೃಷ್ಟಿಕರ್ತ. ನಾನು ಈಗಾಗಲೇ ಸುವರ್ಣಯುಗದಲ್ಲಿದ್ದೇನೆ ಎಂಬಂತೆ ಬದುಕುತ್ತೇನೆ. ನಾನು ನನ್ನ ಮೂಲ ರೂಪವನ್ನು ನೆನಪಿಸಿಕೊಳ್ಳುತ್ತೇನೆ, ಶಾಂತಿಯುತ, ಶುದ್ಧ ಮತ್ತು ಶಕ್ತಿಶಾಲಿ. ನನಗೆ ಜ್ಞಾನ ಮತ್ತು ಪರಿಶುದ್ಧತೆಯ ಕಿರೀಟವಿದೆ. ನಾನು ಸ್ವರ್ಗದ ರಾಜ್ಯಕ್ಕೆ ತಯಾರಿ ನಡೆಸುತ್ತಿರುವ ಯೋಗಿ ಚಕ್ರವರ್ತಿ. ನಾನು ಈ ಜಗತ್ತಿನಲ್ಲಿ ದೇವದೂತನ ಘನತೆಯೊಂದಿಗೆ ನಡೆಯುತ್ತೇನೆ. ನಾನು ದೈಹಿಕ ದೇಹದಲ್ಲಿರುವಾಗ ಆಲೋಚನೆಗಳಲ್ಲಿ ನಿರಾಕಾರನಾಗಿದ್ದೇನೆ. ನಾನು ಶಿವಬಾಬಾರವರ ಸಹವಾಸವನ್ನು ನನ್ನ ದೊಡ್ಡ ಅದೃಷ್ಟವೆಂದು ಇಟ್ಟುಕೊಳ್ಳುತ್ತೇನೆ. ನಾನು ಮತ್ತೆ ಈ ಮಹಾನ್ ಪಾತ್ರವನ್ನು ನಿರ್ವಹಿಸಲು ಬಂದ ಅದೇ ಆತ್ಮ. ಇದನ್ನು ಅತ್ಯಂತ ಮಂಗಳಕರ ಸಂಗಮಯುಗವೆಂದು ನಾನು ಗುರುತಿಸುತ್ತೇನೆ. ನಾನು ದೇವರ ವಿಜಯದ ಜಪಮಾಲೆಯಲ್ಲಿ ಒಂದು ರತ್ನ. ನಾನು ದೇವರ ಹೊಸ ಪ್ರಪಂಚದ ಮೊದಲ ಸೃಷ್ಟಿಯಲ್ಲಿ ಒಬ್ಬನಾಗಿದ್ದೇನೆ. ನಾನು ದೇವರ ಬೋಧನೆಗಳ ಮೂಲಕ ಸತೋಪ್ರಧಾನನಾಗುತ್ತಿದ್ದೇನೆ. ನಾನು ದೇವತಾ ಕುಲದ ಬೀಜ, ಸದ್ಗುಣಗಳು ಮತ್ತು ಶಕ್ತಿಯಿಂದ ತುಂಬಿದ್ದೇನೆ. ನಾನು ಬಾಬಾರ ಆಧ್ಯಾತ್ಮಿಕ ಉತ್ತರಾಧಿಕಾರಿ, ಪೂರ್ಣ ಆನುವಂಶಿಕತೆಯನ್ನು ಪಡೆಯುತ್ತೇನೆ. ನಾನು ನನ್ನ ಸಂಪತ್ತನ್ನು ಪ್ರತಿಯೊಂದು ಶುದ್ಧ ಆಲೋಚನೆ ಮತ್ತು ಕ್ರಿಯೆಯೊಂದಿಗೆ ಬರೆಯುತ್ತಿದ್ದೇನೆ. ನಾನು ಜ್ಞಾನ ಮತ್ತು ಯೋಗದ ನಿಧಿಗಳಿಂದ ಶ್ರೀಮಂತನಾಗಿದ್ದೇನೆ. ನಾನು ಬಾಬಾರನ್ನು ಪ್ರೀತಿಯಿಂದ ಸ್ಮರಿಸುತ್ತೇನೆ ಮತ್ತು ಅವರ ಶಕ್ತಿಯನ್ನು ಪಡೆಯುತ್ತೇನೆ.
ನಾನು ನಿರಂತರವಾಗಿ ಶ್ರೀಮತದೊಂದಿಗೆ ಹೆಜ್ಜೆ ಹೆಜ್ಜೆಗೂ ಮುಂದುವರಿಯುತ್ತಿದ್ದೇನೆ. ನಾನು ವ್ಯರ್ಥದಿಂದ ಮುಕ್ತನಾಗಿದ್ದೇನೆ ಮತ್ತು ಸಾರದ ಮೇಲೆ ಕೇಂದ್ರೀಕರಿಸಿದ್ದೇನೆ. ನಾನು ಪ್ರತಿ ಉಸಿರು ಮತ್ತು ಪ್ರತಿಯೊಂದು ಆಲೋಚನೆಯಲ್ಲೂ ಶಿವಬಾಬಾಗೆ ನಿಷ್ಠನಾಗಿದ್ದೇನೆ. ವಿನಾಶವು ಹತ್ತಿರದಲ್ಲಿದೆ ಮತ್ತು ಸೇವೆಯು ತುರ್ತು ಎಂದು ನನಗೆ ತಿಳಿದಿದೆ. ನಾನು ದೇವರೇ ಆರಿಸಿಕೊಂಡ ಬ್ರಾಹ್ಮಣರಲ್ಲಿ ಒಬ್ಬನಾಗಿದ್ದೇನೆ. ಲೋಕವು ಅಜ್ಞಾನದಲ್ಲಿ ನಿದ್ರಿಸುತ್ತಿರುವಾಗ ನಾನು ಆಧ್ಯಾತ್ಮಿಕವಾಗಿ ಎಚ್ಚರವಾಗಿರುತ್ತೇನೆ. ಬಾಬಾರ ಸಹಾಯದಿಂದ ನಾನು ಈ ನರಕವನ್ನು ಸ್ವರ್ಗವಾಗಿ ಪರಿವರ್ತಿಸುತ್ತಿದ್ದೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.